Namma aduge channel ವೀಕ್ಷಿಸುತ್ತಿರುವ ಎಲ್ಲ ಜನತೆಗೆ ನಮಸ್ಕಾರಗಳು. ಇವತ್ತಿನ ರೆಸಿಪಿ ಒರಳಲ್ಲಿ ಕುಟ್ಟಿ ಮಾಡುವುದು ಶೇಂಗಾದ ಹಿಂಡಿ. ನಾವು ಒರಳಲ್ಲಿ ಕುಟ್ಟಿ ಶೇಂಗಾ ಹಿಂಡಿ ಹ್ಯಾಂಗೆ ಮಾಡ್ತಾರೆ ತೋರಿಸ್ತೀನಿ ಬರ್ರಿ. 1 ಕೆಜಿ ಶೇಂಗಾ ತೊಗೊಂಡೇನಿ ರೀ. ಶೇಂಗಾ ಸ್ವಲ್ಪ ಚಂದಾಗಿ ಹುರ್ಕೋಬೇಕ್ರಿ. ಎಷ್ಟು ಚಂದ ಹುರ್ಕೋತ್ರಿ ಅಷ್ಟು ಚಂದ ಎಣ್ಣೆ ಬಿಡ್ತದ್ರಿ ಶೇಂಗಾ ಹಿಂಡಿ ಕುಟ್ಟನ. 1 ಕೆಜಿ ಹುರ್ಕೊಂಡು ನೋಡ್ರಿ ನಾ. ಅವು ಸ್ವಲ್ಪ ಆರವ್ರಿ. ಆರದ ನಂತರ ಹಿಂಗೆಲ್ಲ ತಿಕ್ಕೋತೀನಿ ರೀ. ಸಿಪ್ಪಿ ತೆಗಿಬೇಕ್ರಿ ಮ್ಯಾಗಿನ ಶೇಂಗಾದೆಲ್ಲ ಸಿಪ್ಪಿ ಕ್ಲೀನಾಗಿ ಮಾಡ್ಬೇಕ್ರಿ. ಅದು ಏನೂ ಇಡಬಾರ್ದು ರೀ ಸಿಪ್ಪಿ. ಈ ಹಿಂಡಿ ಭಾಳ ಚಂದ ಆಗ್ತದ್ರಿ. ಒರಳ ಕುಟ್ಟಿರ್ತೇವಲ್ಲ ರೀ ನಾವು, ಪುಡಿ ಖಾರ ಯಾವ್ದು ಕಲರ್ ಚಂದ ಕಲರ್ ಇದ್ದದಂದ್ರೆ ಕಲರ್ ಬರ್ತದೆ. ಸ್ವಲ್ಪ ಮೀಡಿಯಮ್ ನಾವು ಡೈಲಿ ಯೂಸ್ ಮಾಡೋದು ಪುಡಿ ಖಾರ ಹಾಕಿದ್ರೆ ಒಂದು ಸ್ವಲ್ಪ ಕಲರ್ ಮಟ್ಟ ಬರ್ತದೆ. ನೋಡ್ಕೊಂಡು ನೀವು ಯಾವ್ದು ಖಾರ ಇರ್ತದೆ ಅದು ನೋಡಿ ಹಾಕ್ರಿ. ಭಾಳ ಚಂದ ಬರ್ತದೆ ರೀ ಇದು ಹಿಂಡಿ. ಸ್ವಲ್ಪ ಕುಟ್ಟರ್ದಾಗ ಮುದ್ದೆ ಆಗಿಬಿಡ್ತದೆ ರೀ ಇದು. ಪೂರಾ ಉಂಡಿನೇ ಆಗ್ತದೆ ರೀ, ಎಣ್ಣೆ ಥರ ಆಗಿಬಿಡ್ತದೆ ರೀ ಒರಳ ಕುಟ್ಟೋದು. ನಾ ಕುಟ್ಕೋತೀನಿ ನೋಡ್ರಿ. ಈಗ ಎಲ್ಲ ಸ್ವಚ್ಛ ಮಾಡೀನಿ, ಪುಡಿ ಖಾರ ಹಾಕೀನಿ, ಬೆಳ್ಳುಳ್ಳಿ ಹಾಕ್ಕೋತೀನಿ ರೀ. ನಿಮಗೆ ತೋರಿಸ್ಲಿಲ್ಲ ಅದು. ಉಪ್ಪು, ಬೆಳ್ಳುಳ್ಳಿ, ಪುಡಿ ಖಾರ ಎಲ್ಲ ಹಾಕಿ ಕುಟ್ಕೋತೀನಿ ರೀ ಈ ಥರ. ನಮ್ಮದು ಒಳ್ಳ ಸಣ್ಣ ಅದ ರೀ. ಒರಳು ಸಣ್ಣ ಇದ್ದ ಸಂಬಂಧ ಸಣ್ಣದದ ರೀ ನಮ್ಮದು. ಅದಕ್ಕೆ ಒಂದು ಪಾವು ಕೆಜಿ ಅಟ್ಟು ಹಿಡಿತದ. ಕುಟ್ಟಬೇಕ್ರಿ ಇದು ಈ ಥರ. ಇದು ಹಿಂಡಿ ತಿನ್ಲಕ್ಕ ಭಾಳ ಟೇಸ್ಟ್. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಪ್ರತಿಯೊಂದು ಊಟಕ್ಕೆ ಹಿಂಡಿ ಬೇಕೇ ರೀ ನಮಗೆ. ಏನಿದ್ರು ಹಿಂಡಿ. ಊಟದಾಗ ತಾಟೊಳಗೆ ಸ್ವಲ್ಪ ಸೈಡ್ ಹಿಂಡಿ ಇದ್ದರೆ ಊಟ ಕಂಪ್ಲೀಟ್ ರೀ. ಹಂಗಾಗಿ ಕಂಪಲ್ಸರಿ ಹಿಂಡಿ ಬೇಕು ರೀ ನಮ್ಗೆ. ಈಗ ಒರಳಾಗ ಕುಟ್ಟೋದು ಹಿಂಡಿ ಭಾಳ ಚಂದ ಆಗ್ತದೆ ರೀ, ಮತ್ತು ಟೇಸ್ಟ್ನೂ ಇರ್ತದೆ ರೀ. ಮಿಕ್ಸಿಗೆ ಹಾಕೋದು ಅಷ್ಟು ಚಂದ ಇರಲ್ಲ ರೀ ಹಿಂಡಿ. ಮತ್ತು ಇದೇನು ಕುಟ್ಟೋದು ಲೇಟ್ ಆಗಲ್ಲ ರೀ, ಜಲ್ದಿನೇ ಆಗ್ತದೆ ರೀ. ಶೇಂಗಾ ಜಲ್ದಿ ಸಣ್ಣ ಆಗ್ತದೆ ರೀ. ನೋಡಿರಿ ಈಗ ರೀ ಹೆಂಗೆ ಮುದ್ದೆ ಆಗ್ತದೆ ನೋಡಿರಿ. ಹಾರಿ ಎತ್ತಕ್ಕೆ ಬರಲ್ಲ ರೀ, ಅಷ್ಟು ಮುದ್ದೆ ಆಗಿಬಿಡ್ತದೆ ರೀ. ಪೂರಾ ಎಣ್ಣೆ ಬಿಡ್ತದೆ ರೀ ಅದು, ಉಂಡೆ ಉಂಡೆ ಆಗ್ತದೆ ರೀ. ಈಗ ಒರಳನ್ನು ತೆಗಿತೀನಿ ನೋಡಿರಿ. ನಾ ಒಂದು ನಾಲ್ಕೈದು ಸಲ ಹಾಕ್ಕೊಂಡು ಕುಟ್ಕೋತೀನಿ, ನಿಮ್ಗೆ ಅಟ್ಟೆ ಸ್ವಲ್ಪ ತೋರಿಸಿರ್ತೀನಿ ರೀ ನಾ. ನೋಡಿರಿ ಪೂರಾ ಉಂಡೆ ಆಗಿಬಿಡ್ತದೆ ಶೇಂಗಾದ ಹಿಂಡಿನೇ ಫುಲ್ ಉಂಡೆ ಎಣ್ಣೆ ಬಿಡ್ತದೆ ರೀ ಇದು ಭಾಳ. ಕಲರ್ ಇದ್ದದ್ದು ಕೆಂಪು ಅದಕ್ಕೆ ಹಾಕಿದ್ರೆ ಹಿಂಡಿ ಕೆಂಪು ಕಲರ್ ಬರ್ತದೆ ರೀ. ನಮ್ಮದು ಮನ್ಯಾಗ ಇದೇ ಪುಡಿ ಖಾರ ಇತ್ತು ರೀ, ಇದೇ ಹಾಕಿ ನಾನು. ಈ ಥರ ಆಗ್ಯದ ನೋಡಿರಿ ನಮ್ದು ಕಲರ್ ನೋಡಿ. Thank you ರೀ. ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.